Hello friends, welcome to Nandu Prapancha YouTube channel. ಇವತ್ತು ನಾನು ಮನೆಯಲ್ಲೇ ಸುಲಭವಾಗಿ ಸಾಂಬಾರ್ ಪೌಡರ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಸಾರಿ ಈ ರೀತಿ ಸಾಂಬಾರ್ ಪೌಡರ್ ಮಾಡಿಕೊಂಡ್ರೆ ಒಂದು ವರ್ಷ ಆದರೂ ಕೆಡೋದಿಲ್ಲ. ಈ ಸಾಂಬಾರ್ ಪೌಡರ್ನಲ್ಲಿ ನೀವು ವೆಜ್ ಸಾಂಬಾರ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಹುಳಿ ಸಾರು, ತರಕಾರಿ ಸಾರು, ಪ್ಲೇನ್ ಬೇಳೆ ಸಾರು ಯಾವ್ದು ಬೇಕಾದರೂ ಮಾಡಿದಾಗ ಈ ಸಾಂಬಾರ್ ಪೌಡರ್ ಬಳಸ್ಕೊಂಡ್ರೆ ತುಂಬಾ ರುಚಿಯಾಗಿರತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಮೊದಲನೇ ಪ್ರೊಸೀಜರು, ನೀವು ಮೊದಲನೇದಾಗಿ ಈ ರೀತಿ ಮೆಣಸಿನ್ಕಾಯಿ ಧನಿಯಾನ ಈ ರೀತಿ ಒಣಗಾಕೋಬೇಕಾಗುತ್ತೆ. ಈ ಸುಡೋ ಬಿಸಿಲಲ್ಲಿ ಒಂದಿನ ಈ ರೀತಿ ಒಣಗಾಕೊಂಡ್ರೆ ಸಾಕು. ಸ್ವಲ್ಪ ಬಿಸಿಲಿಲ್ಲದೆ ಇದ್ದಾಗ ಒಂದೆರಡು ದಿನ ಆದರೂ ಒಣಗಾಕೋಬೇಕಾಗತ್ತೆ. ಅಂದರೆ ಒಂದು ಸ್ವಲ್ಪ ಎಲ್ಲ ಗರಿ ಗರಿ ಅನ್ನೋ ರೀತಿಲಿ ಮೆಣಸಿನ್ಕಾಯಿ ಎಲ್ಲ ಬರಬೇಕು, ಅಷ್ಟರ ಮಟ್ಟಿಗೆ ಒಣಗಿದ್ರೆ ಸಾಕು. ನಾನಿವತ್ತು ಇಲ್ಲಿ ಎರಡು ಸಾಂಬಾರು ಪುಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಒಂದು ಮಟನ್ ಸಾರು ಪುಡಿ, ಇನ್ನೊಂದು ಬೇಳೆ ಸಾರು ಪುಡಿ. ಮಟನ್ ಸಾರು ಪುಡಿದು ನಾನು ಇನ್ನೊಂದು ದಿನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ಬೇಳೆ ಸಾರು ಪುಡಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಬೇಳೆ ಸಾಂಬಾರು ಪುಡಿ ಮಾಡ್ಕೊಳ್ಳೋದಕ್ಕೆ ಏನೇನು ಎಷ್ಟೆಷ್ಟು ಬೇಕು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಮೊದಲನೇದಾಗಿ ಕಾಲು ಕೆ ಜಿ ಅರ್ಶಿಣನ ಈ ರೀತಿ ಕುಟ್ಟಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಪುಡಿ ಏನು ಬೇಡ, ಒಂದು ಸ್ವಲ್ಪ ಪೀಸ್ ಪೀಸ್ ಆದರೆ ಸಾಕು. ಇದನ್ನು ಹುರ್ಕೋಬೇಕಲ್ವ, ಅದಕ್ಕೋಸ್ಕರ ನಾನು ಇದನ್ನು ಈ ರೀತಿ ಕುಟ್ಕೊಳ್ತಾ ಇದ್ದೀನಿ. ಇವಾಗ ಕುಟ್ಕೊಂಡಿದ್ದಾಗಿದೆ. ಈ ರೀತಿ ಕುಟ್ಕೊಂಡ್ರೆ ಸಾಕು, ತುಂಬ ಪುಡಿ ಪುಡಿ ಏನು ಮಾಡ್ಕೊಳ್ಳೋದು ಬೇಡ. ಇವಾಗ ಇದನ್ನು ಒಂದು ಬಟ್ಲಿಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಕಾಲು ಕೆ ಜಿ ಅರ್ಶಿಣನ ಒಂದೇ ಸಲ ಕುಟ್ಟೋಕ್ಕಾಗಲ್ಲ ಅಂದ್ಬಿಟ್ಟು ನಾನಿಲ್ಲಿ ಎರಡನೇ ಸಲ ಕುಟ್ಕೊಳ್ತಾ ಇದ್ದೀನಿ. ಇದನ್ನು ಅದೇ ರೀತಿ ಕುಟ್ಟಿ ನಾನು ಅದೇ ಬಟ್ಲಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಐಟಮ್ಸು ಎಷ್ಟೆಷ್ಟು ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಬ್ಯಾಡಗಿ ಮೆಣಸಿನ್ಕಾಯಿ ಕಾಲು ಕೆ ಜಿ ತೊಗೊಂಡಿದ್ದೀನಿ, ಗುಂಟೂರು ಮೆಣಸಿನ್ಕಾಯಿ ಅರ್ಧ ಕೆ ಜಿ, ಮಣ್ಕಟ್ಟು ಮೆಣಸಿನ್ಕಾಯಿ ಕಾಲು ಕೆ ಜಿ ತೊಗೊಂಡಿದ್ದೀನಿ, ಧನಿಯಾ ಮುಕ್ಕಾಲು ಕೆ ಜಿ ತೊಗೊಂಡಿದ್ದೀನಿ, ಕಾಳು ಮೆಣಸು ನೂರೈವತ್ತು ಗ್ರಾಮ್ ತೊಗೊಂಡಿದ್ದೀನಿ, ಜೀರಿಗೆ ಇನ್ನೂರು ಗ್ರಾಮು, ಹಾಗೆ ಸಾಸಿವೆ ನೂರೈವತ್ತು ಗ್ರಾಮು, ಹೆಸರು ಕಾಳು ನೂರು ಗ್ರಾಮ್ ಬೇಕಾಗತ್ತೆ. ಜೊತೆಗೆ ಕಡಲೆಕಾಳು ನೂರು ಗ್ರಾಮು, ಉದ್ದಿನಬೇಳೆ ನೂರು ಗ್ರಾಮು, ಮೆಂತ್ಯ ಇಲ್ಲಿ ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ ಸಾಕು. ಹಾಗೆ ತೊಗರಿಬೇಳೆ ಕಾಲು ಕೆ ಜಿ ತೊಗೊಂಡಿದ್ದೀನಿ, ಎರಡು ಇಡೀ ಕರಿಬೇವು ಬೇಕಾಗತ್ತೆ. ಹಾಗೆ ಕಾಲು ಕೆ ಜಿ ಅರ್ಶಿಣನ ಈ ರೀತಿ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಪದಾರ್ಥನ ಹುರ್ಕೋಬೇಕಾಗತ್ತೆ. ಇದು ಏನಿಲ್ಲ ಅಂದರೂ ತುಂಬ ಟೈಮ್ ಹಿಡಿಯುತ್ತೆ ಹುರ್ಕೊಳ್ಳೋಕ್ಕೆ. ನೀವು ಖಾರದ ಪುಡಿ ಮಾಡ್ಕೋತೀವಿ ಅಂದ್ಕೊಂಡ್ರೆ ಒಂದಿನ ಎಲ್ಲ ಇದಕ್ಕೆ ಹಿಡಿಯುತ್ತೆ. ಸ್ವಲ್ಪ ಪೇಷನ್ಸಿಂದ ಹುರ್ಕೋಬೇಕಾಗತ್ತೆ. ಪ್ರತಿಯೊಂದು ಐಟಮ್ ಕೂಡ ನಾನಿಲ್ಲಿ ಎಲ್ಲನೂ ಲೋ ಫ್ಲೇಮಲ್ಲೇ ಹುರ್ಕೊಳ್ತಾ ಇರೋದು. ಮೊದಲನೇದಾಗಿ ನಾನಿಲ್ಲಿ ಕಾಳುಮೆಣ್ಸು ಹುರ್ಕೊಳ್ತಾ ಇದ್ದೀನಿ.
ನಾವು ಇದಕ್ಕೆ ಎಷ್ಟು ಟೈಮ್ ಕೊಟ್ಟು ಎಲ್ಲನೂ ನಿಧಾನಕ್ಕೆ ಹುರ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಬೇಗ ಬೇಗ ಆಗಲಿ ಅಂತ ನಾವು ಹೈ ಫ್ಲೇಮ್ ಮಾಡ್ಕೊಂಡು ಹುರ್ಕೊಂಡ್ರೆ ಬೇಗ ಸೀದೋಗುತ್ತೆ, ಅದ್ರದ್ದು ರುಚಿ ಕೂಡ ಹಾಳಾಗತ್ತೆ. ಸೊ ಎಲ್ಲನೂ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ನಾನಿವಾಗ ಇದು ಹುರ್ಕೊಂಡಾಗಿದೆ. ಇವಾಗ ಒಂದು ಐದು ನಿಮಿಷ ಹುರ್ಕೊಂಡಿದ್ದೀನಿ. ಇದನ್ನು ಒಂದು ಸಪ್ರೇಟು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನಾನಿವಾಗ ಅದೇ ಬಾಣಲಿಗೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಲೋ ಫ್ಲೇಮಲ್ಲೇ ಹುರ್ಕೊಳ್ಳೋಣ. ಇದ್ರದ್ದು ಘಮ ಬರುತ್ತೆ. ನೀವು ಯಾವುದೇ ಒಂದು ಐಟಮ್ ಹುರಿಬೇಕಾದ್ರದ್ದು ಅದ್ರದ್ದು ಘಮ ಬರೋವರೆಗೂ ಹುರ್ಕೋಬೇಕು.
ಸಾಸಿವೆ ಚಿಟಪಟ ಅನ್ನೋವರೆಗೂ ಹುರ್ಕೋಬೇಕು.
ಜೀರಿಗೆದು ಘಮ ಬರ್ತಾ ಇದೆ. ಈ ರೀತಿ ಹುರ್ಕೊಂಡ್ರೆ ಸಾಕು. ಇದನ್ನು ಇವಾಗ ನಾನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಇವಾಗ ಅದೇ ಬಾಣಲಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆನೂ ಅಷ್ಟೇ, ಅದು ಚಿಟಪಟ ಅನ್ನೋವರೆಗೂ ಹುರ್ಕೋಬೇಕು.
ಅಲ್ಲಿವರೆಗೂ ಹುರ್ಕೋಬೇಕು.
ನೋಡಿ, ಚಿಟಪಟ ಅನ್ನೋ ಸೌಂಡ್ ಕೇಳಿಸ್ತಾ ಇದೆ. ಇಲ್ಲಿವರೆಗೂ ಹುರ್ಕೊಂಡ್ರೆ ಸಾಕು.
ಇದಾಗಿದೆ.
ಇದನ್ನು ಇವಾಗ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಅದೇ ಬಾಣಲಿಗೆ ಕಡಲೆಕಾಳು ಹಾಕ್ಕೊಳ್ತಾ ಇದ್ದೀನಿ. ಕಡಲೆಕಾಳ್ದು ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ನೋಡಿ, ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ. ಇವಾಗ ಹೆಸರು ಕಾಳು ಹಾಕೊಳ್ಳೋಣ. ಇದನ್ನು ಲೋ ಫ್ಲೇಮಲ್ಲಿ ಈ ರೀತಿ ನಿಧಾನಕ್ಕೆ ಹುರ್ಕೊಳ್ಳೋಣ. ಹೆಸರು ಕಾಳು ಒಂದೆರಡು ನಿಮಿಷ ಹುರ್ಕೊಂಡಾಗಿದೆ. ಇವಾಗ ತೊಗರಿಬೇಳೆ ಹಾಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಒಂದು ಮೂರರಿಂದ ನಾಲ್ಕು ನಿಮಿಷ ಲೋ ಫ್ಲೇಮಲ್ಲೇ ಈ ರೀತಿ ಹುರ್ಕೋಬೇಕಾಗತ್ತೆ. ಇವಾಗ ಉದ್ದಿನಬೇಳೆ ಹಾಕೊಳ್ಳೋಣ. ಇದನ್ನು ಒಂದೆರಡು ಮೂರು ನಿಮಿಷ ಹುರ್ಕೊಳ್ತಾ ಇದ್ದೀನಿ. ಇವಾಗ ಕಾಳುಗಳನ್ನೆಲ್ಲ ನಾನು ಲೋ ಫ್ಲೇಮಲ್ಲಿ ಘಮ್ ಅನ್ನೋವರೆಗೂ ಹುರ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ.
ಗಮ್ಮಂತ ಹುರಿದಿದೆ, ಒಳ್ಳೆ ಪರಿ.
ಇವಾಗ ಅದೇ ಬಾಣಲಿಗೆ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯನೂ ಒಂದು ಸ್ವಲ್ಪ ಘಮ ಬರೋವರೆಗೂ ಹುರ್ಕೊಂಡು ತೆಗೆದಿಟ್ಕೋಬೇಕು. ಇವಾಗ ಧನಿಯಾ ಹಾಕೊಳ್ಳೋಣ. ನಾನಿಲ್ಲಿ ಒಟ್ಟಿಗೆ ಮುಕ್ಕಾಲು ಕೆ ಜಿ ಹಾಕ್ಕೊಳ್ತಾ ಇಲ್ಲ, ಯಾಕಂದರೆ ನೀಟಾಗಿ ಹುರ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಅದನ್ನು ಎರಡು ಭಾಗ ಮಾಡಿ ಎರಡು ಸಲ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಒಂದು ಸ್ವಲ್ಪ ಘಮ್ ಅನ್ನೋವರೆಗೂ ಹುರ್ಕೋಬೇಕಾಗತ್ತೆ. ಇವಾಗ ಎರಡನೇ ಟ್ರಿಪ್ ಹಾಕೊಳ್ತಾ ಇದ್ದೀನಿ. ಇದನ್ನು ಒಂದು ನಾಲ್ಕರಿಂದ ಐದು ನಿಮಿಷ ಲೋ ಫ್ಲೇಮಲ್ಲಿ ಹುರ್ಕೊಳ್ಳೋಣ.
ಇವಾಗ ಧನಿಯಾ ಪೂರ್ತಿ ಎರಡು ಹುರ್ಕೊಂಡಾಗಿದೆ. ಇವಾಗ ಇದನ್ನ ಒಂದು ಪ್ಲೇಟ್ಗೆ ತೆಗೆದಿಟ್ಕೋಬೇಕಾಗತ್ತೆ. ಇವಾಗ ಕರ್ಬೇವು ಹಾಕೊಳ್ತಾ ಇದ್ದೀನಿ. ಕರ್ಬೇವು ಸ್ವಲ್ಪ ಬೆಚ್ಚಗಾಗೋವರೆಗೂ ಹುರ್ಕೋಬೇಕಾಗತ್ತೆ. ಗರಿ ಗರಿ ಆಗ್ತಿದೆ ಅಂತ ಅನ್ನಿಸ್ಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಇವಾಗ ಆಗಿದೆ, ಇದನ್ನು ತೆಗೆದಿಟ್ಕೊಳ್ಳೋಣ. ಇವಾಗ ಕುಟ್ಟಿಟ್ಕೊಂಡಿರೋ ಅರ್ಶಿನ ಹಾಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬೆಚ್ಚಗಾದ್ರೆ ಸಾಕು, ಇಲ್ಲ ಸೀದೋಗ್ಬಿಡತ್ತೆ. ಇದನ್ನ ಸ್ವಲ್ಪ ಫ್ರೈ ಮಾಡೋವರೆಗೂ ಈ ರೀತಿ ಸೌಟ್ ಆಡಿಸ್ತಾ ಇರಬೇಕು. ಇವಾಗ ಆಗಿದೆ, ಇದನ್ನು ತೆಗೆದಿಟ್ಕೊಳ್ಳೋಣ. ಇವಾಗ ನಾನು ಗುಂಟೂರು ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಹುರ್ಕೋಬೇಕಾದ್ರೆ ಈ ರೀತಿ ಎರಡು ಸೌಟ್ ಇಟ್ಕೊಳ್ಳಿ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹುರ್ಕೋಬೋದು. ಈ ರೀತಿ ಲೋ ಫ್ಲೇಮಲ್ಲೇ ಸ್ವಲ್ಪ ಗರಿ ಗರಿ ಆಗೋವರೆಗೂ ಹುರ್ಕೊಳ್ಳೋಣ. ಹುರ್ಕೊಂಡಾಗಿದೆ, ಇದನ್ನು ಇವಾಗ ಸಪ್ರೇಟು ತೆಗೆದಿಟ್ಕೊಳ್ತಾ ಇದ್ದೀನಿ. ಇವಾಗ ಬ್ಯಾಡ್ಗೆ ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಇದನ್ನು ಅದೇ ರೀತಿ ಹುರ್ಕೋಬೇಕಾಗತ್ತೆ. ಮೆಣಸಿನ್ಕಾಯಿ ಹುರ್ಕೋಬೇಕಾದ್ರೆ ತುಂಬಾನೇ ಘಾಟ್ ಬರುತ್ತೆ, ಆದಷ್ಟು ಮಾಸ್ಕ್ ಬಳಸ್ಕೊಂಡು ಮೆಣಸಿನ್ಕಾಯಿ ಹುರ್ಕೊಳ್ಳಿ. ಇವಾಗ ಇದು ಆಲ್ಮೋಸ್ಟು ಹುರ್ಕೊಂಡಾಗಿದೆ. ಇವಾಗ ಇದನ್ನು ಸಪ್ರೇಟು ತೆಗೆದಿಟ್ಕೊಳ್ಳೋಣ. ಇವಾಗ ಕೊನೆಯದಾಗಿ ಮಣ್ಕಟ್ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಇದನ್ನು ಅದೇ ರೀತಿ ಗರ್ಗರಿ ಆಗೋವರೆಗೂ ಲೋ ಫ್ಲೇಮಲ್ಲೇ ಹುರ್ಕೋಬೇಕಾಗತ್ತೆ. ಎಲ್ಲಾನು ಹುರ್ಕೊಂಡಾದ್ಮೇಲೆ ಒಂದು ಬಕೆಟ್ಗೆ ಹಾಕೊಂಡಿದ್ದೀನಿ. ಇದಕ್ಕೆ ನಾನು ಎರಡು ಸ್ಪೂನಷ್ಟು ಎಲ್ ಜಿ ಹಿಂಗ್ ಹಾಕೊಳ್ತಾ ಇದ್ದೀನಿ. ಇವಾಗ ಮಿಲ್ ಮಾಡಿಸ್ಕೊಂಡು ಬರೋಣ. ಮಿಲ್ಗೆ ಹೋಗೋಕೆ ಮುಂಚೆ ಕಾಲು ಕೆ ಜಿ ತೊಗರಿ ಬೇಳೆನ ತೊಗೊಂಡೋಗ್ಬೇಕಾಗತ್ತೆ. ಖಾರದ ಪುಡಿ ಎಲ್ಲ ಹಾಕಾದ್ಮೇಲೆ ಕೊನೆಯದಾಗಿ ಬೇಳೆ ಹಾಕಿದ್ರೆ ಒಳಗಡೆ ಸೇರ್ಕೊಂಡಿರೋ ಖಾರದ ಪುಡಿನೆಲ್ಲ ಹೊರಗಡೆ ತೊಗೊಂಡು ಬರುತ್ತೆ. ಅದರಿಂದ ಒಂದು ಕಾಲು ಕೆ ಜಿ ತೊಗರಿ ಬೇಳೆನ ಮಿಲ್ಗೆ ಹೋಗ್ಬೇಕಾದ್ರೆ ತೊಗೊಂಡೋಗಿ. ಇವಾಗ ಮಿಲ್ ಮಾಡಿಸ್ಕೊಂಡು ಬಂದಿದ್ದೀವಿ. ಈ ರೀತಿ ಒಂದು ನ್ಯೂಸ್ ಪೇಪರ್ ಹಾಸ್ಬಿಟ್ಟು ಖಾರದ ಪುಡಿನ ಸ್ವಲ್ಪ ತಣ್ಣಗಾಗೋವರೆಗೂ ಹಾರಕೋಣ. ಕಂಪ್ಲೀಟ್ ತಣ್ಣಗಾದ್ಮೇಲೆ ಈ ರೀತಿ ಒಂದ್ರಿ ಹಿಡ್ಕೋಬೇಕಾಗತ್ತೆ. ಒಂದ್ರಿ ಎಲ್ಲ ಹಿಡ್ದಾದ್ಮೇಲೆ ಬಳಸೋಕ್ಕೆ ಎಷ್ಟು ಬೇಕೋ ಅಷ್ಟನ್ನ ಒಂದು ಡಬ್ಬಿಗೆ ಈ ರೀತಿ ತುಂಬಿಟ್ಕೊಳ್ತಾ ಇದ್ದೀನಿ.
ಮಿಕ್ಕಿರೋ ಖಾರದ ಪುಡಿನ ಈ ರೀತಿ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಈ ರೀತಿ ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಖಾರದ ಪುಡಿ ಬೇಗ ಕೆಡೋದಿಲ್ಲ, ಅದರದ್ದು ಘಮ ಆಗಲಿ ಫ್ಲೇವರ್ ಆಗಲಿ ಯಾವುದು ಕೂಡ ಕಮ್ಮಿ ಆಗೋದಿಲ್ಲ. ಈ ರೀತಿ ಕವರ್ಗೆ ಹಾಕೊಂಡಾದ್ಮೇಲೆ ನೀಟಾಗಿ ಗಾಳಿ ಎಲ್ಲ ಹೋಗಿಸ್ಬಿಟ್ಟು ನೀಟಾಗಿ ಗಂಟಾಕಿ ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಒಂದು ವರ್ಷದವರೆಗೂ ಆರಾಮಾಗಿ ಬಳಸ್ಕೋಬೋದು ಇದನ್ನು. ನೋಡಿದ್ರಲ್ಲ ಫ್ರೆಂಡ್ಸ್, ಖಾರದ ಪುಡಿ ಹೇಗೆ ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you.